ಇವತ್ತು 4 ಸಂಹಿತೆಗಳನ್ನಾಗಿ ಈ ನರೇಂದ್ರ ಮೋದಿ ಸರ್ಕಾರ ಮಾಡಲಿಕ್ಕೆ ಹೊರಟಿರುವಂತದ್ದು ಕಾರ್ಮಿಕ ವರ್ಗದ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಅಲ್ಲ, ಈ ದೇಶದ ಕಾರ್ಪೊರೇಟ್ ದೊಡ್ಡ ದೊಡ್ಡ ಬಂಡವಾಳಿಗಳ ಪರವಾಗಿ ಅವರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಈ ಸಂಹಿತೆಗಳನ್ನ ಮಾಡಲಿಕ್ಕೆ ಹೊರಟಿರುವಂತದ್ದು. ಏನು 2019ರಿಂದಲೇ ಈ ಪಿತೂರಿಗಳನ್ನ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಸಿಐಟಿಯ ನೇತೃತ್ವದಲ್ಲಿ 10 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಮಾತ್ರವಲ್ಲ, ಎಲ್ಲಾ ವಿಭಾಗದ ರೈತಾಪಿ ಜನತೆಯನ್ನ, ಎಲ್ಲಾ ವಿಭಾಗದ ನೌಕರರು, ಕಾರ್ಮಿಕರು, ವಿವಿಧ ವಿಭಾಗದ ಜನರನ್ನ ಸೇರಿಸಿ ನಿರಂತರವಾಗಿ ಹೋರಾಟ ಮಾಡಿದ್ರ ಭಾಗವಾಗಿ ಇವತ್ತಿನವರೆಗೆ ಅದನ್ನು ತಡೆ ಮಾಡಲಿಕ್ಕಾಗಿದೆ. 2025 ಅಂದ್ರೆ ಈ ವರ್ಷದ ಜುಲೈ 9ನೇ ತಾರೀಕಿನಂದು ಅಖಿಲ ಭಾರತ ಮುಷ್ಕರವನ್ನ ಮಾಡಿ ಈ ದೇಶದ 25 ಕೋಟಿಯಷ್ಟು ಕಾರ್ಮಿಕರು ಬೀದಿಗಿಳಿದು ನರೇಂದ್ರ ಮೋದಿ ಸರ್ಕಾರಕ್ಕೆ ಚಾಟಿ ಏಟನ್ನ ಕೊಟ್ಟಿದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಈ ಸಂಹಿತೆಗಳನ್ನ, ಕಾರ್ಮಿಕ ವಿರೋಧಿ ಆಗಿರ್ತಕ್ಕಂಥ ಸಂಹಿತೆಯನ್ನ ಜಾರಿ ಮಾಡಬಾರದು ಅಂತೇಳಿ ತಾಕೀತನ್ನ ಮಾಡಿದ್ದಾರೆ. ಆದ್ರೆ ಈ ಸರ್ಕಾರ ಮಾಡಿದ್ದೇನೋ, ನಿನ್ನೆ ಏಕಾಏಕಿಯಾಗಿ ಜಾರಿಗೆ ಮಾಡಿರೋದು ಮಾತ್ರ ಅಲ್ಲ, ನಾವು ಕಾರ್ಮಿಕ ವರ್ಗಕ್ಕೆ ಭಾರಿ ಒಳ್ಳೆಯದು ಏನು ಒಳ್ಳೆಯ ವಿಚಾರಗಳನ್ನು ಹೇಳಿದ್ದೀವಿ, ಅವರ ಬದುಕಿಗೆ ಪೂರಕವಾಗಿ ನಾವು ಕೆಲಸ ಮಾಡಿದ್ದೀವಿ ಅಂತೇಳಿ ಬಣ್ಣ ಬಣ್ಣದ ಘೋಷಣೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಆದ್ರೆ ಗೊತ್ತಿರಬೇಕು, ಈ 4 ಸಂಹಿತೆಗಳು ಜಾರಿಯಾದ್ರೆ ಕಾರ್ಮಿಕ ವರ್ಗ ಸಂಘಟಿತರಾಗುವಾಗಿಲ್ಲ, ಸಂಘ ಕಟ್ಟುವಾಗಿಲ್ಲ, ಮುಷ್ಕರ ಹೂಡುವಾಗಿಲ್ಲ, ಕಾರ್ಮಿಕರು ಬೇಡಿಕೆಗಳನ್ನು ಇಟ್ಟು ಬೇಡಿಕೆ ಪಟ್ಟಿ ಸಲ್ಲಿಸುವಾಗಿಲ್ಲ, ಒಪ್ಪಂದ ಏರ್ಪಡಿಸುವಾಗಿಲ್ಲ, ಕಾರ್ಮಿಕರ ಬದುಕಿಗೆ ರಕ್ಷಣೆ ಇಲ್ಲ, ಬೇರೆ ಬೇರೆ ವಿಭಾಗದ ಕಾರ್ಮಿಕರ ಬದುಕಿಗೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಬಂಧುಗಳೇ. ಇಂಥ ಅಪಾಯಕಾರಿ ಸನ್ನಿವೇಶ ಇರುವಾಗ ನೋಡಿ, ಇವತ್ತು ಸರ್ಕಾರ ಏಕಪಕ್ಷೀಯ ಜಾರಿ ಮಾಡಿದೆ. ಈ ದಿನ ಇಡೀ ದೇಶದಲ್ಲಿ ಭಾರಿ ದೊಡ್ಡ ಪ್ರತಿಭಟನೆ ನಡೆದಿದೆ ಅನ್ನುವಂತ ಅಂಶವನ್ನ ಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ ಬಂಧುಗಳೇ. ಅದರ ಭಾಗವಾಗಿ ನಾವುಗಳು ಇವತ್ತು ತುರ್ತಾಗಿ ಪ್ರತಿಭಟನೆ ಮಾಡಬೇಕಂತ ಕೆಲವೇ ಗಂಟೆಗಳಲ್ಲಿ ನಾವು ತೀರ್ಮಾನ ಮಾಡಿದಾಗ ಇಷ್ಟು ದೊಡ್ಡ ಸಂಖ್ಯೆಯ ಸಂಗಾತಿಗಳು, ಕಾರ್ಮಿಕರು ಬಂದು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಸಿಐಟಿಯು ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ.